ಓಕೆ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಯಾವ ರೀತಿ ಕೇಳ್ತಾನೆ ನೋಡೋಣ್ರಿ. ರೈಟ್, ಓಕೆ, ಏನು ಹೇಳಿದಾರ್ರಿ? Sin A plus sin square A is equal to 1 ಅಂತ ಹೇಳಿದ್ದಾರೆ. Sin A plus sin square A is equal to 1 ಆದಾಗ ಏನಾಯ್ತ್ರಿ? Cos square A cos 4 raised to A ಬೆಲೆ. ಓಕೆ, ಏನಂದ್ರೆ answer 1, answer B 1/2, answer C 2, answer D 0. Right, ಈ ರೀತಿ ಕರೆಕ್ಟ್ ಅದ ರೀ. ರೈಟ್, ನೋಡ್ರಿ ಏನು ಡೌಟ್ಸ್ ಅದ ರೀ? ಎಸ್, ನೋಡ್ರಿ ಏನು ಹೇಳಿದಾರೆ? Sin A plus sin square A is equal to 1. Right, ಇನ್ನ ಏನ್ ಬಿಡ್ತೀವಿ ನಾವು? Sin A simplification. Okay, ಇದು ಸ್ಟೆಪ್ ಏನು ಕೊಟ್ಟಾರ್ರಿ? Sin A plus sin square A is equal to 1 ಅಂತ ಕೊಟ್ಟಾಗ cos square A cos raise to 4 A. Right, ಇವಾಗ ನಾವೇನು ಮಾಡ್ಕೋ ಆದಾಗ ಇದ್ರ ಬೆಲೆ ಕಂಡುಹಿಡಿ ಅಂತ ಹೇಳಿ ಇದನ್ನ ತಗೊಂಡ ಇದನ್ನ ಕಾಸ್ ಥೀಟಾ ರೂಪಿಗೆ ಕನ್ವರ್ಟ್ ಮಾಡ್ಕೊಂಡ ನೆಕ್ಸ್ಟ್ ಅದ್ರ ಬೆಲೆ ಕಂಡುಹಿಡಿಬೇಕು. ರೈಟ್, ಇನ್ನ sin A is equal to sin square A. Right, ಕರೆಕ್ಟಾ? ಇನ್ನ ಏನ್ ತೆಗೆದವ್ರು ನಾವು? Sin square A is equal to 1. Sin square A ಅನ್ನ ಆ ಕಡೆ ತಗೊಂಡಾಗ 1 ಮೈನಸ್ ಸೈನ್ ಸ್ಕ್ವೇರ್ ಆಗತ್ತೆ ರೀ. 1 ಮೈನಸ್ ಸೈನ್ ಸ್ಕ್ವೇರ್ ಎ ಆಯಿತು. ರೈಟ್, ಇನ್ನು ಏನಾಗುತ್ತೆ ನಮ್ದು? Sin square A is equal to 1 minus sin square A ಅಂದ್ರೆ ಏನು ತಗೋತೀವಿ ನಾವು? Cos square A. Right, 1 minus sin square A is equal to cos square A ತಗೋತೀವಿ. ರೈಟ್, ನೋಡ್ರಿ ಇವಾಗ ಏನು ಮಾಡ್ತೀವಿ? ಬೋತ್ ಸೈಡ್ ಸ್ಕ್ವೇರ್ ಮೀನ್ಸ್ ಎರಡು ಕಡೆ ವರ್ಗಗೊಳಿಸಿದಾಗ, ರೈಟ್, ಏನಾಗತ್ತೆ ರೀ? Sin square is equal to cos square A, cos square A. Right, okay, is equal to cos square A square. Okay, sin square ಅಥವಾ ಇದು ಬ್ರಾಕೆಟ್ ಒಳಗೆ ಹಾಕೊಳ್ರಿ sin A square. ನೋಡ್ರಿ ಕರೆಕ್ಟ್ ಅದ ರೀ? Any doubts?
Any doubts ರೀ? ಇಲ್ಲಲ್ರಿ? ಓಕೆ. ಹಾಂ, ನೋಡ್ರಿ ಏನಾಗತ್ತೆ ರೀ? ಇದು ಸೈನ್ ಸ್ಕ್ವೇರ್ ಎ ಆಗತ್ತೆ ರೀ. ಇದು cos square A square means ಎರಡು ಎರಡಲೆ ನಾಲ್ಕು ಆಗತ್ತೆ ರೀ. Cos four raise to A, right? ಕರೆಕ್ಟಾ? ಕರೆಕ್ಟಾ? ಓಕೆನಾ? ಹಾಂ, ಇನ್ನು ಸೈನ್ ಸ್ಕ್ವೇರ್ ಎ ಅಂದ್ರೆ ಏನು ತಗೋತೇವೆ ನಾವು? ಸೈನ್ ಸ್ಕ್ವೇರ್ ಎ ಇಲ್ಲಿ 1 ಮೈನಸ್ ಸೈನ್ ಸ್ಕ್ವೇರ್ ಎ ಅಂದ್ರೆ ಕಾಸ್ ಸ್ಕ್ವೇರ್ ಎ ತಗೊಂಡೇವ್ರಿ. ಅದ್ರ ಜಾಗದೊಳಗೆ ಸೈನ್ ಸ್ಕ್ವೇರ್ ಜಾಗದೊಳಗೆ ಕಾಸ್ ಸ್ಕ್ವೇರ್ ಇದ್ದಾಗ ಏನಾಗುತ್ತೆ ನಮ್ದು? 1 minus cos square A is equal to same cos A raise to 4. ನಮ್ಗೆ ಏನು ಬೇಕಾಗಿದೆ ರೀ? ಇದು ಆ ಕಡೆ ಹೋದಾಗ ಏನಾಗುತ್ತೆ ನಮ್ದು? ಕಾಸ್ ಫೋರ್ ಎ ಅಲ್ಲೇ ಅದ ರೀ. ಇದನ್ನ ಆ ಕಡೆ ಹೋದಾಗ ಪ್ಲಸ್ ಆಗುತ್ತೆ ರೀ. Cos plus cos square A is equal to ಇದು ಎಲ್ಲಿ ಅದ ರೀ? ಇದು ಸ್ಟೆಪ್ ಈ ಕಡೆ ಹೋಗಿದೆ ರೀ. Cos raise to cos four, cos raise to four A plus cos square A is equal to ಇದು ಒನ್ ಆಯ್ತು, ರೈಟ್? ಆನ್ಸರ್ ಬಂತ್ರಿ. ಈ ರೀತಿ ಸಿಂಪ್ಲಿಫೈ ಮಾಡ್ಬೇಕಾಗುತ್ತೆ. Means cos raise to four A plus cos square A is equal to ಒಂದು answer one, means answer A one. ಅರ್ಥ ಆಯ್ತ್ರಿ? ಎನಿ ಡೌಟ್ಸ್ ರೀ? ನೋಡ್ರಿ, ಓಕೆನಾ? ರೈಟ್, ಅರ್ಥ ಆಯ್ತಲ್ರಿ? ಎಸ್, ನೆಕ್ಸ್ಟ್ ನೋಡೋಣ್ರಿ. ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ. ಇದು ಈಸಿ ಅದ ರೀ, right? Cot theta is equal to 7 by 8. Cot theta is equal to 7 by 8 ಆದಾಗ 1 plus cos theta into 1 minus cos theta divided by ಏನು ಹೇಳಿದಾರೆ? 1 minus sin theta, next 1 plus sin theta ಇದರ ಬೆಲೆ, ರೈಟ್? ಆನ್ಸರ್ ಕೊಟ್ಟಿದ್ದಾರೆ. Answer A 24 by 49, answer B 64 by 49, answer C 15 by 64, answer D 25 by 49, right? ಈ ರೀತಿ ಆನ್ಸರ ಕೊಟ್ಟಿದ್ದಾರೆ. ಓಕೆನಾ? ನೋಡ್ರಿ, Correct ರೀ? Okay, cot theta is equal to ನೋಡ್ರಿ ಆನ್ಸರ್ ಯಾವ ರೀತಿ ಬರುತ್ತೆ. ನಮ್ಗೆ ಏನ್ ಕೊಟ್ಟಾರ್ರಿ? Cot theta, right? Cot theta is equal to 7/8, right? ಆದಾಗ 1 plus cos theta into 1 minus cos theta divided by 1 minus sin theta into 1 plus sin theta, right? ಇದರ ಬೆಲೆ ಕಂಡುಹಿಡಿ ಅಂತ ಹೇಳಿದ್ದಾರೆ. Okay, cot theta is equal to value ಕೊಟ್ಟಿದ್ದಾರೆ ನಮ್ಗೆ. ಇವಾಗ ಏನ್ ಕೊಟ್ಟಾರೆ ಮತ್ತೊಂದು 1 plus cos theta 1 minus cos theta divided by 1 minus sin theta next 1 plus sin theta is equal to ಎಷ್ಟಂತೇಳಿ ಕೇಳಿದ್ದಾರೆ. ಓಕೆ, ಇದನ್ನ ಯಾವ ರೀತಿ ತಗೊಳ್ತೇವೆ ನಾವು? ಎ ಇಂಟು ಬಿ ಫಾರ್ಮ್ ಒಳಗದ ರೀ. ಸೊ ಇಂಟು ಮಾಡ್ಕೋಬೇಕ್ರಿ, ರೈಟ್? ಇಂಟು ಮಾಡ್ಕೊಂಡ್ರೆ ನೋಡ್ರಿ ಏನೇನಾಗತ್ತೆ ರೀ. ಇಂಟು ಮಾಡ್ಕೊಂಡಾಗ ಮೊದಲಿಗೆ 1 ಇಂದ ಎರಡಕ್ಕೂ ಇಂಟು ಮಾಡ್ಕೋಬೇಕು, plus cos theta is equal plus cos theta ಇಂದ ಇವಕ್ಕೆಲ್ಲ ಇಂಟು ಮಾಡ್ಬೇಕಾಗುತ್ತೆ. ಓಕೆ, ಸೊ 1 ಇಂಟು 1 ನೋಡ್ರಿ 1 ಆಗತ್ರಿ. 1 into minus minus 1 into cos theta cos theta, right? Plus into minus minus cos theta into 1 cos theta plus cos theta ಆಗುತ್ತೆ ರೀ. Plus into minus minus cos theta into cos theta ಏನಾಗುತ್ತೆ ನಮ್ದು? ಕಾಸ್ ಸ್ಕ್ವೇರ್ ಥೀಟಾ, ರೈಟ್? ಅರ್ಥ ಆಯ್ತಲ್ರಿ? ಒಂದರಿಂದ ಇವು ಎರಡಕ್ಕೂ ಇಂಟು ಮಾಡಿದ್ವಿ, ಪ್ಲಸ್ ಕಾಸ್ ಥೀಟಾ ಇಂದ ಒಂದು ಇಂಟು ಮಾಡಿದ್ವಿ, 1 ಒಂದೇ ಒಂದು plus into minus minus cos theta into, okay same ಬಂತ್ರಿ. Plus cos theta plus into minus minus cos theta into cos theta cos theta, right? ಕೆಳಗಿನ ನೋಡ್ರಿ 1 ಇಂಟು ಈ ಸ್ಟೆಪ್ಪಿಗೆ ಸೇಮ್ ಬರುತ್ತೆ 1 plus sin theta minus sin theta into 1 sin theta minus into plus minus ಆಗುತ್ತೆ ರೀ. Sin theta into sin theta ಎಷ್ಟಾಗುತ್ತೆ ರೀ? Sin square theta, right? Okay, ಇವಾಗ ನೋಡ್ರಿ ಏನೇನು ಬಂತ್ರಿ? ಕರೆಕ್ಟಾ? ಏನ್ ಬಂತ್ ನೋಡ್ರಿ, ಡೌಟ್ಸ್ ಅದು ಏನಂದ್ರೆ, ರೈಟ್? ನೋಡ್ರಿ ಇನ್ನೊಂದ್ಸರಿ 1 ಒಂದ್ಲೆ 1 ಪ್ಲಸ್ ಇಂಟು, ಸಾರಿ ಇಲ್ಲಿ ಮೈನಸ್ ಪ್ಲಸ್ ಅದ ರೀ, plus into minus minus cos theta. So 1 into 1 ಆಯ್ತು ರೀ, plus cos theta into 1 plus, ಇಲ್ಲಿ ಪ್ಲಸ್ ಕಾಸ್ ಥೀಟಾ ಬರುತ್ತೆ ನೋಡ್ರಿ, ಕರೆಕ್ಟ್ ಅದ ನೋಡ್ರಿ.
ಡೌಟ್ಸಾ? ನೋಡ್ರಿ, ಒಂದಿಂದ ಈ ಸ್ಟೆಪ್ಗೆ ಇಂಟು ಮಾಡಿರ್ಬೇಕು, ಪ್ಲಸ್ ಕಾಸ್ ಥೀಟಾ ಅಂತ ಈ ಸ್ಟೆಪ್ಗೆ ಇಂಟು ಮಾಡಬೇಕು. ನೋಡ್ರಿ, 1 into 1 1, plus into minus minus, 1 into cos theta cos theta. ಇದು ಒಂದಕ್ಕೆ ಮುಗೀತ್ರಿ. ಇನ್ನು ಪ್ಲಸ್ ಕಾಸ್ ಥೀಟಾದಿಂದ ಇಂಟು ಮಾಡಬೇಕು. ಪ್ಲಸ್ ಇಂಟು ಪ್ಲಸ್ ಪ್ಲಸ್, ನಾವು ಮೈನಸ್ ತೊಗೊಂಡಿದ್ವಿ, ಸೊ ಪ್ಲಸ್ ಆಗತ್ತೆ ಅದು. Cos theta into 1 cos theta, plus into minus minus, cos into cos cos square theta, right? ಅದೇ ರೀತಿ 1 into 1 1, plus into minus minus, sorry, plus into plus plus. ಇನ್ನು 1 into sine theta sine theta, minus sine theta into 1 minus sine theta, minus into plus minus, sine theta into sine theta sine square theta. ಇನ್ನು ನೋಡ್ರಿ, ನೆಕ್ಸ್ಟ್ ಸ್ಟೆಪ್ ಏನು ಬರ್ತದೆ? ಇದ್ರೊಳಗೆ ಯಾವ ಕ್ಯಾನ್ಸಲ್ ಆಗ್ತಾವ ನೋಡ್ರಿ. Plus cos theta minus cos theta, right? Plus sine theta minus sine theta, right? Okay, ಉಳಿತೇನ್ರಿ? 1 minus cos square theta divided by 1 minus sine square theta. ಮತ್ತೊಂದು ಏನಾರ ಇಂಪಾರ್ಟೆಂಟ್ ರೀ, is equal to ಈ ರೀತಿ ಇರಬೇಕು. ಇಲ್ಲಿ is equal to ಹಾಕಿ ಇಲ್ಲಿ ಸ್ಟೆಪ್ ಅಲ್ರಿ ಅದು. ಓಕೆ, ಇದೇ ಕರೆಕ್ಟ್ ಮೆಥಡ್ ರೀ. Okay, 1 minus cos square theta divided by 1 minus sine square theta ಈ ರೀತಿ ಬಂತ್ರಿ, ರೈಟ್? ನೋಡ್ರಿ, any doubts? Okay, 1 minus cos square theta ಆವಾಗಲೇ ಪ್ರಾಬ್ಲಮ್ ಒಳಗೆ ನೋಡಿದ್ವಿ. 1 minus cos square theta ಅಂದ್ರೆ sine square theta divided by 1 minus sine square theta ಅಂದ್ರೆ ಏನಾಗುತ್ತೆ ನಮ್ದು? Cos square theta. ನೋಡ್ರಿ, ಈಸಿಯಾಗಿ ಸೈನ್ ಬೈ ಕಾಸ್ ಟ್ಯಾನ್ ಆಗುತ್ತೆ ರೀ. Sine by tan. Okay, ಏನಾಗುತ್ತೆ ರೀ? Tan theta is equal to sine theta by cos theta, right? Okay, square ಅದ ರೀ, ಸ್ಕ್ವೇರ್ ತಗೊಳ್ರಿ. ಓಕೆ, ರೈಟಾ? ಸೊ ಏನಾಗುತ್ತೆ ನಮ್ದು? Tan square theta, right? ಇನ್ನ ಥೀಟಾ is equal to ಗೊತ್ತದ್ರ ನಮ್ದು. ಥೀಟಾ is equal to ಎಷ್ಟದ್ರ ನಮ್ದು? Cot theta is equal to 7/8 ಅದ ರೀ, right? 7/8. Cot theta is equal to 7/8. ಇವಾಗ ನೋಡ್ರಿ, ಡೈರೆಕ್ಟ್ ಟ್ರಯಾಂಗಲ್ ಇದು adjacent, opposite, hypotenuse, right? Adjacent, hypotenuse, opposite. Sine theta, right? Cos theta, right? Tan theta, tan theta opposite by ಏನಾಗುತ್ತೆ ನಮ್ದು? Tan theta is equal to opposite by adjacent, right? ಓಕೆನಾ? ಇನ್ನ ಕಾಟ್ ಥೀಟಾ is equal to ಏನಾಗುತ್ತೆ ರೀ? ಅಡ್ಜಸೆಂಟ್ ಬೈ ಅಪೋಸಿಟ್, ರೈಟಾ? ಇವಾಗ ನಮ್ಗೆ ಏನು ಕೊಟ್ಟಿದ್ದಾರೆ ರೀ? ಇಲ್ಲಿ ನೋಡ್ರಿ, ಆನ್ಸರ್ ಏನು ಬಂತ್ರಿ? ಟ್ಯಾನ್ ಸ್ಕ್ವೇರ್ ಥೀಟಾ ರೀ, ರೈಟ್? ಟ್ಯಾನ್ ಸ್ಕ್ವೇರ್ ಥೀಟಾ, ಕರೆಕ್ಟಾ? Right, means tan square theta is equal to 1 by cot square theta ಅಂತ ಹೇಳಿ ಬರ್ಕೋಬೋದ್ರಿ, ರೈಟ್? ಏನದ ನಮ್ದು answer? Cot square theta is equal to 7 by 8 ಅದ ರೀ, right? 1 by 7 by 8. So ಏನಾಗುತ್ತೆ ನಮ್ದು? 8 ಬೈ 7 ಐತ್ರಿ. 8 by 7, 1 by cot square ಆದಾಗ ಇದು ಸ್ಕ್ವೇರ್ ಆಗತ್ತೆ ರೀ, ರೈಟ್? ಓಕೆನಾ? ಒನ್ ಸ್ಕ್ವೇರ್ ಒನ್ ಆಗತ್ತೆ ರೀ. ಸೊ ನಮ್ದು ಆನ್ಸರ್ ಏನು ಬಂತ್ರಿ? ಎಂಟು ಎಂಟ್ಲಿ ಎಂಟು ಎಂಟ್ಲಿ 64, ಏಳು ಏಳು 49, right? 64 by 64 by 49. So answer D ಆಗುತ್ತೆ, ರೈಟ್? Any doubts? Last ಕಾ? Okay, 1 minus cos square theta, right? ಇಲ್ಲಿ ಬಂತ್ರಿ. ಕ್ಯಾನ್ಸಲ್ ಮಾಡ್ಕೊಂಡಾಗ 1 minus cos square theta ಬಂತ್ರಿ. 1 plus 1 minus sine square theta ಬಂತ್ರಿ. 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂದ್ರೆ, ಕಾಸ್ ಸ್ಕ್ವೇರ್ ಥೀಟಾ ಅಂದ್ರೆ ಸೈನ್ ಸ್ಕ್ವೇರ್ ಥೀಟಾ ಅಂತೇಳಿ. Okay, 1 minus sine square theta ಅಂದ್ರೆ ಕಾಸ್ ಸ್ಕ್ವೇರ್ ಥೀಟಾ, ರೈಟ್? ಇನ್ನು ಸೈನ್ ಬೈ ಕಾಸ್ ಅಂದ್ರೆ ಏನಾಗುತ್ತೆ ನಮ್ದು? ಟ್ಯಾನ್ ಆಗುತ್ತೆ ರೀ. ಸೊ ಟ್ಯಾನ್ ಸ್ಕ್ವೇರ್ ಥೀಟಾ ಆಯ್ತು. ಟ್ಯಾನ್ ಸ್ಕ್ವೇರ್ ಥೀಟಾನ 1 by cot square theta ಅಂತ ಹೇಳಿ ಬರ್ಕೋಬೋದ್ರಿ. ಮೀನ್ಸ್ ಎಲ್ಲಿ ಅದ್ರಿ? ಹಾಂ, okay, cot square theta, sine tan square theta is equal to 1 by cot square theta ಅಂತ ಹೇಳಿ ಬರ್ಕೋಬೋದ್ರಿ. ಓಕೆ, ನಮ್ಗೆ ಏನು ಕೊಟ್ಟಿದ್ದಾರೆ? ಕಾಟ್ ಥೀಟಾದ ಡಿಗ್ರಿ ಕೊಟ್ಟಿದ್ದಾರೆ ರೀ. ಸೊ ನಮ್ಗೆ ಕಾಟ್ ಥೀಟಾದ ಬೆಲೆ ಕೊಟ್ಟಿದ್ದಾರೆ. ನಮ್ಗೆ ಟ್ಯಾನ್ ಸ್ಕ್ವೇರ್ ಬಂದಿದೆ ರೀ. ಸೊ 1 ಬೈ ಕಾಟ್ ಸ್ಕ್ವೇರ್ ಮಾಡಿದಾಗ 1 by 7 by 8 ಆಗ್ತೈತೆ ರೀ. ಸೊ ಉಲ್ಟಾದಾಗ 8 ಬೈ 7, ಎಂಟು ಎಂಟ್ಲಿ 64. ಅರ್ಥ ಆಯ್ತಲ್ರಿ? ಟ್ಯಾನ್ ಸ್ಕ್ವೇರ್ ಅಂದ್ರೆ 1 by cot square theta ಆಗುತ್ತೆ ರೀ. ಕಾಟ್ ಸ್ಕ್ವೇರ್ ಥೀಟಾ ಅಂದ್ರೆ ಏನ್ರಿ? 7 ಬೈ 8 ಐತ್ರಿ. 7 ಬೈ 8, ಇದು ಏಟ್ ಅನ್ನ ಮ್ಯಾಗ ತಗೊಂಡಾಗ ಏನೈತ್ರಿ? 8 ಬೈ 7 ಸ್ಕ್ವೇರ್ ಐತ್ರಿ, ಕರೆಕ್ಟಾ? ರೈಟ್. ಸೊ ನಮ್ಮ ಆನ್ಸರ್ ಏನೈತ್ರಿ? 64 by 49, right? Answer B. ಓಕೆನಾ? ರೈಟ್, ನೆಕ್ಸ್ಟ್ ಕ್ವಶನ್ ನೋಡೋಣ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಯಾವ ರೀತಿ ಕೇಳ್ತಾರೆ. Okay, next ಓಕೆ, ಏನು ಹೇಳಿದಾರೆ? 2 sine square theta, 2 sine square theta minus cos square theta is equal to 2 ಆದಾಗ ಏನು ಕೇಳಿದಾರೆ? ಥೀಟಾದ ಬೆಲೆ ಏನ್ರಿ? ಥೀಟಾದ ಬೆಲೆ ಕೇಳಿದಾರೆ. So answer A 0, answer B 90, answer C 45, answer D 30, right? So ನೋಡ್ರಿ, ಓಕೆನಾ? 2 sine square theta minus cos square theta is equal to 2 ಆದಾಗ ಥೀಟಾದ ಬೆಲೆ ಅಂತ ಹೇಳಿದ್ದಾರೆ, ರೈಟ್? ನೋಡ್ರಿ, ಓಕೆನಾ? Any doubts? Question ಅರ್ಥ ಆಯ್ತ್ರಿ? ಕ್ವಶನ್ ಅರ್ಥ ಆಯ್ತ್ರಿ? ರೈಟ್, ಯಾವ ರೀತಿ ಬಿಡಿಸ್ಕೋಬೇಕು ನೋಡ್ರಿ. ಕ್ವಶನ್ ಏನು ಕೊಟ್ಟಾರ್ರಿ? 2 sine square theta minus cos square theta is equal to 2 ಅಂತ ಹೇಳಿ ಕೊಟ್ಟಿದ್ದಾರೆ. ನೋಡ್ರಿ, 2 sine square theta minus cos square theta ಅಂದ್ರೆ ಏನಂತೀವಿ ನಾವು? 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂತ ಹೇಳಿ ತಗೋತೀವ್ರಿ, ರೈಟ್? ಅವಾಗಲೇ ಪ್ರಾಬ್ಲಮ್ ತಗೊಂಡಿನ ಹಂಗೆ cos square theta equal to 1 minus sine square theta ಅಂತ ಹೇಳಿ ಬರ್ಕೋದ್ರಿ, ರೈಟ್? ಇನ್ನ ಏನಾಯ್ತು ನಮ್ದು? 2 sine square theta minus 1 minus into minus plus sine square theta, right? ನೋಡ್ರಿ, ಕರೆಕ್ಟ್ ಅದೇ ನೋಡ್ರಿ. 2 ಸೈನ್ ಸ್ಕ್ವೇರ್ ಥೀಟಾ ಆಯ್ತು, ಮೈನಸ್ ಅದ ರೀ, minus into plus minus 1 ಆಯ್ತು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತು. So 2 sine square theta minus 1 plus plus sine square theta ಆಯ್ತು, ರೈಟ್? Is equal to 2 ಆಗುತ್ತೆ ರೀ, ರೈಟ್? ಓಕೆನಾ? Any doubts? Right, ಇಲ್ಲಿ ನೋಡ್ರಿ, ಸೈನ್ ಒಂದೇ ಕಡೆ ಇಡೋದ್ರಿ. ನೋಡ್ರಿ, 2 sine square theta minus 1 ಅನ್ನ ಆ ಕಡೆ ಹೋಯ್ನ್ರಿ, plus sine square theta is equal to 2 minus 1 ಇದ್ದದ್ದು ಈ ಕಡೆ ಬಂದ ನಂತರ plus 1. 2 sine square theta plus sine square theta ಎಷ್ಟಾಯ್ತು ನಮ್ದು? 3 sine square theta is equal to 3 sine square theta is equal, right? ಹಾಂ, 3 sine square theta is equal to 3 ಆಯಿತು, ರೈಟ್? ಇನ್ನು 3 3 ಕ್ಯಾನ್ಸಲ್ ಆಯಿತು. So sine square theta is equal to 1 ಬಂತ್ರಿ, right? Sine square theta is equal to 1. ಏನು ಬಂತು ನಮ್ದು?
Sin square theta is equal to 1 ಬಂತ್ರಿ. So sin square theta is equal to 1 ಬಂದಾಗ ನಮಗೇನು ಬೇಕಾದ್ರಿ? ಥೀಟಾ ಬೇಕಾದ್ರಿ. Sin square theta is equal to 1 ಬಂದಾಗ 1 ಎಷ್ಟದ್ರಿ? Sin 0, sin 30, sin 45. ಕೋಷ್ಟಕ ಒಳಗೆ ನೋಡಿದ್ರೆ sin 0, sin 30, sin 45, sin 60, sin 90, right? ಏನು ನೋಡ್ರಿ, ಮೊದಲಿಗೆ ಏನೇನು ಬರ್ತರಿ? Sin 0 1, right? 1 ಬರ್ತರಿ. ಎಷ್ಟು ಬರ್ತರಿ ನೋಡ್ರಿ, ಎಷ್ಟು ಬರ್ತರಿ? Sin 0 0, right? Sin 0 ಎಷ್ಟು ಬರ್ತದೆ ನಮ್ದು? 0. Okay, sin 0 0, sin 30 1 by 2, sin 45 1 by root 2, sin 60 root 3 by 2, next sin 90 1. Means sin square theta is equal to 1 means sin theta, next theta is equal to 90 degree, right? Sin square theta is equal to 1 ಆದಾಗ theta is equal to ಎಷ್ಟಾಯ್ತು ನಮ್ದು? 1. Theta is equal to sin square theta is equal to 1 ಆದಾಗ theta is equal to angle 90, right? ಓಕೆನಾ? ಅರ್ಥ ಆಯ್ತ್ರಿ? ಆನ್ಸರ್ ಬಿ 90 ಡಿಗ್ರಿ ಆಗುತ್ತೆ. ಓಕೆ, ಥೀಟಾದ ಬೆಲೆ ಅಂತ ಕೇಳಿದಾರೆ. ಬೆಲೆ ಅಂದ್ರೆ ಏನ ಏನ್ರಿ ನಮ್ದು? ಡಿಗ್ರಿ ಬರ್ತದೆ, ರೈಟ್? ಮಲ್ಟಿಪಲ್ ಚಾಯ್ಸ್ ಒಳಗ ಆನ್ಸರ್ ಯಾವ ರೀತಿ ಕೊಟ್ಟಾರ ನೋಡೋದ್ರಿ. ಆ ರೀತಿ ಇದೇ ರೀತಿ ಪ್ರಾಬ್ಲಮ್ಸ್ ಮೇಲೆ ಇದು ಪ್ರಾಬ್ಲಮ್ಸ್ ಒಳಗ ನಮ್ದು ವ್ಯಾಲ್ಯೂ ಕಂಡು ಫೈಂಡ್ ಮಾಡೋಕ್ಕೂ ಹೇಳ್ತಾರೆ ಒಂದೊಂದು ಸಾರಿ. ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ್ರಿ. ಓಕೆ, ರೈಟ್, ನೋಡ್ರಿ, sin 30 degree plus cos 60 degree minus ಏನು ಹೇಳಿದಾರೆ? ಇದರ ಬೆಲೆ ಅಂತ ಹೇಳಿ ಹೇಳಿದಾರೆ. ಸೊ ಆನ್ಸರ್ ಏನು ಕೊಟ್ಟಾರಿ? Answer A 1, answer B -1, answer C 2, answer C 0, right? ಈ ರೀತಿ ಕೊಟ್ಟಾರೆ. ನಿಮ್ಗೆ ಕೋಷ್ಟಕದ ಕನ್ಫ್ಯೂಸ್ ಆಗ್ಬಾರ್ದು ಅಂತೇಳಿ ಈ ರೀತಿ ಪ್ರಾಬ್ಲಮ್ಸ್ ಕೊಟ್ಟಾರ್ರಿ, ರೈಟ್? ನೋಡ್ರಿ, ಅರ್ಥ ಆಗತ್ತಲ್ರಿ? ರೈಟಾ? ಏನೇನು ಕೊಟ್ಟಾರ್ರಿ? Sin 30 plus cos 60 plus tan 45, right? ಇದರ ಬೆಲೆ ಅಂತ ಹೇಳಿ ಹೇಳಿದಾರೆ, ರೈಟ್? ಸೈನ್ 30 ನೋಡ್ರಿ, Sine, cos, ಮತ್ತೊಂದು ಯಾವ್ದು ಕೊಟ್ಟಾರ್ರಿ? Tan, right? Okay, ಇಲ್ಲಿ ನೋಡ್ರಿ, 0, 30, 45, 60, 90, 0, 1, 1 by root 2, 1 by root 2, 1 by 2, 1 by root 2, root 3 by 2, ಇದು 0, ರೈಟಾ? ನೋಡ್ರಿ, ಕರೆಕ್ಟ್ ಅದ ರೀ. 0, 1 by 2, 1 by root 2, root 3 by 2, next sine 91 ಅದ. ಸೊ ಇದೇ ಕೇಳಿದ್ರಲ್ರಿ ಆಗ. ಸೊ 1, ಸೊ ಇಲ್ಲೇನು 1, root 3 by 2, 1 by root 2, 1 by 2, 0, right? ಏನಾಗುತ್ತೆ ನಮ್ದು? ಏನಾಗುತ್ತೆ ರೀ? Tan theta sine by cos, 0 by 1, 0 by 1 ಏನಾಗುತ್ತೆ ರೀ? 0. So 1 by root 3, ಇದು 1, root 3, infinity, right? Correct ರೀ? ನೋಡ್ರಿ, 0, 1 by root 3, 1, root 3, infinity. ಭಾಳ ಕನ್ಫ್ಯೂಸ್ ಆಕತ್ರಿ, ಇದೊಂದು ಬರ್ಕೊಂಡ್ಬಿಟ್ರೆ ನಡೀತ್ರಿ. Okay, sine 30, sine 30 1 by 2 plus cos 60, cos 60 1 by 2 plus tan 45, tan 45, right, 1. ಅರ್ಥ ಆಯ್ತಲ್ರಿ ಯಾವ ರೀತಿ ತಗೊಂಡ್ರಿ? Sine 30, sine 30 degree, sine 30 1 by 2, right? Cos 60, cos 60 ಎಷ್ಟದ ರೀ? Cos 60 1 by 2, tan 45, tan 45, tan 45, right, 1. ಎಷ್ಟಾಗುತ್ತೆ ನೋಡ್ರಿ ಇದು? ಎಷ್ಟಾಯ್ತು ರೀ? 1 by 2, 1 by 2 ಎಷ್ಟಾಯ್ತು ರೀ? ಹಾಫ ಹಾಫ ಫುಲ್ ಆಯ್ತು. Means 1 by 2, 1 by 2, 1 plus 1, right? Answer ಎಷ್ಟಾಗುತ್ತೆ ನಮ್ದು? 2 ಆಗುತ್ತೆ, ರೈಟ್? ಆನ್ಸರ್ 2. ಒಂದು ಪ್ರಾಬ್ಲಮ್ ಏನಾಯ್ತು ರೀ ನೋಡ್ರಿ, sine 30 plus cos 60 plus minus ಅದ, ರೈಟ್? ಮೈನಸ್ ಇದು ಯಾಕೆ ಮಾಡಿದೀರಿ? ನಿಮ್ಗೆ ಅರ್ಥ ಆಗ್ಬೇಕಂತೇಳಿ. ಕ್ವಶನ್ ಅನ್ನ ನೋಡಿ ಮೊದಲಿಗೆ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಒಂದ್ಸಾರಿ ಇಲ್ಲಿ ಬರ್ಕೊಂಡು ಕರೆಕ್ಟ್ ಅದ ಇಲ್ಲಿ ನೋಡಿ. ಯಾಕಂದ್ರೆ ನಾವು ಬಿಡಿಸುವಾಗ ಇದನ್ನ ನೋಡಂಗಿಲ್ರಿ, ಇದು ಒಂದ್ಸಾರಿ ಬರ್ಕೊಂಡೇವ್ ಅಂದ್ಮೇಲೆ ಇದನ್ನ ನೋಡ್ತೀವ್ರಿ, ರೈಟ್? ಓಕೆ, ಸೊ ಇಲ್ಲಿ ಏನ್ ಕ್ವಶನ್ ಕೊಟ್ಟಿರ್ತಾರ್ರಿ ಅದನ್ನ ಕರೆಕ್ಟ್ ಆಗಿ ಬರ್ಕೋಬೇಕ್ರಿ, ಮತ್ತೊಂದ್ಸಾರಿ ನೋಡ್ಕೋಬೇಕ್ರಿ. Sine 30 plus cos 60 plus ಅದನು ಮೈನಸ್ ಅದನು, so minus tan 45, right? ಈ ರೀತಿ ತಗೊಂಡಾಗ ಸೊ ಇಲ್ಲಿ ಏನಾಯ್ತು ನಮ್ದು? ಮೈನಸ್ ಆಯ್ತು. ಇಲ್ಲಿ ಪ್ಲಸ್ ಕೊಟ್ಟಿದ್ರೆ ಇದು ಆನ್ಸರ್ ಕರೆಕ್ಟ್ ಅದ ರೀ, ಬಟ್ ಇಲ್ಲೇನ ಮೈನಸ್ ಕೊಟ್ಟಿದ್ದಾರೆ. ಹಾಫ ಹಾಫ ಅವಾಗಲೇ ಹೇಳಿದಾಗ ಫುಲ್ ಆಯ್ತು ರೀ. ಸೊ 1 ಮೈನಸ್ 1 ಏನಾಯ್ತು ನಮ್ದು ಆನ್ಸರ್? 0. ಮೀನ್ಸ್ ಆನ್ಸರ್ ಎಷ್ಟಾಯ್ತು ರೀ? Answer D 0, right?
ನೋಡ್ರಿ, ಏನ್ ಡೌಟ್ಸ್ ಅದ ರೀ? ಏನ್ ಡೌಟ್ಸ್ ಅದ ರೀ? ಅರ್ಥ ಆಯ್ತಲ್ರಿ? ಚೆಕ್ ಮಾಡ್ರಿ. ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ. ಓಕೆ, ನೆಕ್ಸ್ಟ್ ನೋಡ್ರಿ.